ನಮಸ್ಕಾರ. ಬನ್ನಿ, ಇವತ್ತು ನಾವು ಕರ್ನಾಟಕದ ಗ್ರಾಮೀಣ ಆಡಳಿತದ ಹೃದಯ ಭಾಗದಲ್ಲಿರೋ ಒಂದು ತುಂಬಾನೇ ಮುಖ್ಯವಾದ ಹುದ್ದೆ ಬಗ್ಗೆ ತಿಳ್ಕೊಳ್ಳೋಣ. ಅದುವೇ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಅಂದ್ರೆ ಎಲ್ರಿಗೂ ಗೊತ್ತಿರೋ ಹಾಗೆ ಪಿಡಿಒ. ಒಂದು ರೀತಿ ಇವರನ್ನ ಗ್ರಾಮದ ಸಿಇಒ ಅಂತಾನೂ ಕರೀಬೋದು. ಯಾಕೆ ಅಂತೀರಾ? ಮುಂದೆ ನೋಡೋಣ. ಯೋಚನೆ ಮಾಡಿ, ಸರ್ಕಾರ ಬೆಂಗಳೂರಲ್ಲಿ ಅಥವಾ ದೆಹಲೀಲಿ ಒಂದು ಅದ್ಭುತವಾದ ಸ್ಕೀಮ್ ತರುತ್ತೆ, ಸರಿ. ಆದ್ರೆ ಅದನ್ನ ನಮ್ಮ ಹಳ್ಳಿಯ ಕಟ್ಟಕಡೆಯ ಮನುಷ್ಯನ ಮನೆ ಬಾಗಿಲಿಗೆ ತಲುಪ್ಸೋರ್ ಯಾರು? ಈ ಒಂದು ಪ್ರಶ್ನೆಗೆ ಉತ್ತರ ಹುಡುಕೋದೇ ಇವತ್ತಿನ ನಮ್ಮ ಚರ್ಚೆಯ ಉದ್ದೇಶ. ಅದಕ್ಕೆ ಉತ್ತರನೇ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ. ಇವರು ಗ್ರಾಮ ಪಂಚಾಯಿತಿಯ ಚೀಫ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್. ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಒಂದು ಗಾಡಿಗೆ ಇಂಜಿನ್ ಎಷ್ಟು ಮುಖ್ಯವೋ ಹಾಗೆ ಒಂದು ಗ್ರಾಮದ ಆಡಳಿತಕ್ಕೆ ಪಿಡಿಒ ಅಷ್ಟೇ ಮುಖ್ಯ. ಅವರೇ ಅಭಿವೃದ್ಧಿಯ ಚಾಲಕ ಶಕ್ತಿ. ಸರಿ, ಹಾಗಾದ್ರೆ ಮೊದಲು ಅವರ ಆಡಳಿತಾತ್ಮಕ ಪಾತ್ರ, ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ ರೋಲ್ ಬಗ್ಗೆ ನೋಡೋಣ. ಒಂದು ಗ್ರಾಮ ಪ್ರತಿದಿನ ಸರಾಗವಾಗಿ ನಡಿಬೇಕು ಅಂದ್ರೆ ಅದಕ್ಕೊಂದು ಅಡಿಪಾಯ ಬೇಕು. ಆ ಅಡಿಪಾಯ ಹಾಕೋದೇ ಇವರ ಕೆಲ್ಸ. ಅವರ ಜವಾಬ್ದಾರಿಗಳ ಲಿಸ್ಟ್ ನೋಡಿದ್ರೆ ಅಬ್ಬಾ ಅನ್ಸುತ್ತೆ. ಎಂಜಿಎನ್ಆರ್ಇಜಿಯ ಯೋಜನೆಯಲ್ಲಿ ಯಾರು ಅರ್ಹರು ಅಂತ ಗುರ್ತಿಸಿ, ಜಾಬ್ ಕಾರ್ಡ್ ಕೊಟ್ಟು, ಕಾಮಗಾರಿ ಮಾಡಿಸಿ, ಅವರಿಗೆ ಸರಿಯಾದ ಸಮಯಕ್ಕೆ ಸಂಬಳ ಸಿಗೋ ಹಾಗೆ ನೋಡ್ಕೊಳ್ಳೋದು. ಅದೇ ಥರ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ನಿಜವಾದ ಬಡವರಿಗೆ ಮನೆ ಸಿಗೋ ಹಾಗೆ ಮಾಡಿ, ಮನೆ ಕಟ್ಟೋ ಪ್ರತಿ ಹಂತದಲ್ಲೂ ಹಣ ಬಿಡುಗಡೆ ಮಾಡಿಸೋದು. ಇದರ ಜೊತೆಗೆ ಆಸ್ತಿ ತೆರಿಗೆ, ಜನನ ಮರಣ ಸರ್ಟಿಫಿಕೇಟ್, ಈ ಥರದ ಎಲ್ಲ ದಾಖಲೆಗಳ ನಿರ್ವಹಣೆ ಕೂಡ ಇವರ ಹೆಗಲ ಮೇಲೆ ಇರುತ್ತೆ. ಇಷ್ಟೇ ಅಲ್ಲ, ಒಂದು ಗ್ರಾಮದ ಪ್ರಜಾಪ್ರಭುತ್ವ ಅಂತೀವಲ್ಲ, ಅದ್ರಲ್ಲೂ ಇವರ ಪಾತ್ರ ತುಂಬಾನೇ ದೊಡ್ಡದು. ಗ್ರಾಮಸಭೆ, ಪಂಚಾಯತ್ ಸಭೆಗಳನ್ನ ಕರೆದು ಜನರ ಅಭಿಪ್ರಾಯಗಳನ್ನ ಕೇಳಿ, ಅಲ್ಲಿ ಚರ್ಚೆಯಾದ ವಿಷಯಗಳನ್ನ, ತಗೊಂಡ ನಿರ್ಧಾರಗಳನ್ನ ಅಕ್ಷರಶಃ ದಾಖಲಿಸ್ಬೇಕು. ಈ ದಾಖಲೆಗಳೇ ಆಡಳಿತದ ಪಾರದರ್ಶಕತೆಗೆ ದೊಡ್ಡ ಸಾಕ್ಷಿ. ಸರಿ, ಆಡಳಿತದ ವಿಷಯ ಆಯ್ತು. ಈಗ ಪಿಡಿಒ ಅವರ ಎರಡನೇ ಅತೀ ದೊಡ್ಡ ಜವಾಬ್ದಾರಿ ಕಡೆಗೆ ಹೋಗೋಣ. ಅದೇನಪ್ಪಾ ಅಂದ್ರೆ ಹಣಕಾಸು, ಅಂದ್ರೆ ಜನರ ದುಡ್ಡಿನ ಜವಾಬ್ದಾರಿ. ಗ್ರಾಮ ಪಂಚಾಯ್ತಿಗೆ ದುಡ್ಡು ಎಲ್ಲಿಂದ ಬರುತ್ತೆ, ಹೇಗೆ ಖರ್ಚಾಗುತ್ತೆ? ಒಂದ್ ಕಡೆ ಮನೆ ತೆರಿಗೆ, ನೀರಿನ ಬಿಲ್, ಹೀಗೆಲ್ಲ ಆದಾಯ ಬರುತ್ತೆ. ಇನ್ನೊಂದ್ ಕಡೆ ಅದನ್ನ ರಸ್ತೆ, ಚರಂಡಿ, ಕುಡಿಯೋ ನೀರಿನಂತಹ ಮೂಲಸೌಕರ್ಯಗಳಿಗೆ, ಸಾಮಾಜಿಕ ಕಾರ್ಯಕ್ರಮಗಳಿಗೆ ಖರ್ಚು ಮಾಡಬೇಕು. ಈ ಆದಾಯ ಮತ್ತು ಖರ್ಚಿನ ನಡುವೆ ಒಂದು ಬ್ಯಾಲೆನ್ಸ್ ತರೋದ್ರಲ್ಲಿ ಪಿಡಿಒ ಅವರ ಪಾತ್ರ ತುಂಬಾ ಮುಖ್ಯ. ಆದ್ರೆ ಇಲ್ಲೊಂದು ತುಂಬಾನೇ ಮುಖ್ಯವಾದ ವಿಷಯ ಇದೆ. ಅದು ಟ್ರಾನ್ಸ್ಪೆರೆನ್ಸಿ, ಅಂದ್ರೆ ಪಾರದರ್ಶಕತೆ. ಜನರ ಹಣ ಅಲ್ವಾ, ಪ್ರತಿಯೊಂದು ಪೈಸೆಗೂ ಲೆಕ್ಕ ಇರಲೇಬೇಕು. ಪಿಡಿಒ ಅವರು ಹಣದ ಬಳಕೆ ಸರಿಯಾದ ರೀತಿಯಲ್ಲಿ ನಿಯಮಗಳ ಪ್ರಕಾರ ಆಗ್ತಾ ಇದೆಯಾ ಅಂತ ಖಾಚಿತಪಡಿಸಿಕೊಳ್ತಾರೆ. ಇದ್ರಿಂದ ಸಾರ್ವಜನಿಕರ ಹಣ ದುರುಪಯೋಗ ಆಗೋದು ತಪ್ಪುತ್ತೆ. ಆಯ್ತು, ಆಡಳಿತ ನೋಡಿದ್ವಿ, ಹಣಕಾಸು ನೋಡಿದ್ವಿ. ಈಗ ಪಿಡಿಒ ಅವರ ಇನ್ನೊಂದು ಮುಖವನ್ನ ನೋಡೋಣ. ಅಂದ್ರೆ ಒಬ್ಬ ಡೆವಲಪರ್ ಆಗಿ ಅವರು ಏನ್ ಮಾಡ್ತಾರೆ ಅಂತ. ಇದು ಬರೀ ಡೈಲಿ ಮೇಂಟೆನೆನ್ಸ್ ಕೆಲ್ಸ ಅಲ್ಲ, ಇದು ಗ್ರಾಮದ ಭವಿಷ್ಯವನ್ನೇ ರೂಪಿಸೋ ಕೆಲ್ಸ.
ಅಭಿವೃದ್ಧಿ ಅಂದ್ರೆ ಬರೀ ಕಟ್ಟಡ ಕಟ್ಟೋದು ಅಷ್ಟೇ ಅಲ್ಲ, ಗ್ರಾಮದ ಸ್ವಚ್ಛತೆಯಿಂದ ಹಿಡ್ದು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯ ಸಿಗೋ ಹಾಗೆ ನೋಡಿಕೊಳ್ಳೋದು ಕೂಡ ಅಭಿವೃದ್ಧಿಯೇ. ಈ ಎಲ್ಲ ಕೆಲಸಗಳ ಹಿಂದೆ ಪಿಡಿಒ ಅವರೇ ಡ್ರೈವಿಂಗ್ ಫೋರ್ಸ್ ಆಗಿರ್ತಾರೆ. ಒಂದು ಕ್ಷಣ ಯೋಚನೆ ಮಾಡಿ, ಪಿಡಿಒ ಅವರ ಕೆಲಸದ ವ್ಯಾಪ್ತಿ ಎಷ್ಟಿದೆ ಅಂತ. ಒಳ್ಳೆ ರಸ್ತೆಗಳು, ಸಮುದಾಯ ಭವನಗಳು, ಶುದ್ಧ ಕುಡಿಯೋ ನೀರು, ಗಿಡ ನೆಡೋದು, ಮಹಿಳಾ ಸಬಲೀಕರಣ ಕಾರ್ಯಕ್ರಮಗಳು, ಹೀಗೆ ಲಿಸ್ಟ್ ಬೆಳೀತಾನೆ ಹೋಗುತ್ತೆ. ಇವು ಕೇವಲ ಲಿಸ್ಟಲ್ಲಿರೋ ಪ್ರಾಜೆಕ್ಟ್ಗಳಲ್ಲ, ಇವು ಜನರ ಜೀವನವನ್ನೇ ಬದಲಾಯಿಸೋ ಶಕ್ತಿ ಇರೋ ಕೆಲ್ಸಗಳು. ಒಂದು ಹೊಸ ರಸ್ತೆ ರೈತನಿಗೆ ತನ್ನ ಬೆಳೆ ಬೇಗ ಮಾರುಕಟ್ಟೆಗೆ ಸಾಗಿಸೋಕೆ ಸಹಾಯ ಮಾಡುತ್ತೆ. ಶುದ್ಧ ನೀರು ಮಕ್ಕಳ ಆರೋಗ್ಯ ಕಾಪಾಡುತ್ತೆ. ಸರಿ, ಈಗ ನಾವು ಕೊನೆಯದಾಗಿ ಆದ್ರೆ ಅಷ್ಟೇ ಮುಖ್ಯವಾದ ಒಂದು ಪಾತ್ರದ ಬಗ್ಗೆ ಮಾತಾಡೋಣ. ಪಿಡಿಒ ಕೇವಲ ಒಬ್ಬ ಆಫೀಸರ್ ಅಲ್ಲ, ಅವರು ಜನ ಮತ್ತು ಸರ್ಕಾರದ ನಡುವೆ ಇರೋ ಒಂದು ಸೇತುವೆ ಇದ್ದ ಹಾಗೆ. ಒಂದು ನಿಮಿಷ ಯೋಚನೆ ಮಾಡಿ. ಒಂದು ಹಳ್ಳಿಯಲ್ಲಿರುವವರಿಗೆ ಏನಾದ್ರೂ ಕಷ್ಟ ಬಂದ್ರೆ ಅಥವಾ ಸರ್ಕಾರದ ಯಾವ್ದಾದ್ರೂ ಸೇವೆ ಬೇಕು ಅಂದ್ರೆ ಅವರು ಮೊದಲು ಹೋಗಿ ಮಾತಾಡ್ಸೋದು ಯಾರನ್ನ? ಖಂಡಿತ, ಅದಕ್ಕೆ ಉತ್ತರ ಪಿಡಿಒ. ಜನರ ಯಾವುದೇ ಸಮಸ್ಯೆ ಇರ್ಲಿ, ಅದನ್ನ ಕೇಳಿಸ್ಕೊಳ್ಳೋಕಿರೋ ಫಸ್ಟ್ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅವರೇ. ಇಷ್ಟೇ ಅಲ್ಲ, ಅವರು ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಕೃಷಿ ಇಲಾಖೆ, ಹೀಗೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಜೊತೆ ಮಾತಾಡಿ ಎಲ್ಲಾ ಕೆಲ್ಸಗಳು ಸರಿಯಾಗಿ ನಡೆಯೋ ಹಾಗೆ ನೋಡ್ಕೊಳ್ತಾರೆ. ಸರ್ಕಾರದ ಹೊಸ ಯೋಜನೆಗಳ ಬಗ್ಗೆ ಜನರಿಗೆ ತಿಳಿಸ್ತಾರೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಡೆಯೋ ಪ್ರತಿಯೊಂದು ಕೆಲ್ಸಾನೂ ಕಾನೂನಿನ ಪ್ರಕಾರನೇ ನಡೀತಾ ಇದೆಯಾ ಅಂತ ಖಚಿತಪಡಿಸ್ಕೊಳ್ತಾರೆ. ಹಾಗಾದ್ರೆ ಒಟ್ಟಾರೆಯಾಗಿ ನೋಡೋದಾದ್ರೆ ಪಿಡಿಒ ಅನ್ನೋರು ಒಂದೇ ವ್ಯಕ್ತಿ, ಆದ್ರೆ ಅವರ ಪಾತ್ರಗಳು ಹಲವು. ಒಬ್ಬ ಆಡಳಿತಗಾರ, ಒಬ್ಬ ಡೆವಲಪರ್, ಹಣಕಾಸು ನೋಡ್ಕೊಳ್ಳೋರು ಮತ್ತು ಜನ ಮತ್ತು ಸರ್ಕಾರದ ನಡುವಿನ ಕೊಂಡಿ. ಹೀಗೆ ಸಮುದಾಯದ ಸೇವೆಗಾಗಿ ಹಲವಾರು ಟೋಪಿಗಳನ್ನ ಒಂದೇ ಸರಿ ಹಾಕೊಳ್ತಾರೆ. ಹಾಗಾದ್ರೆ ಕೊನೆಗೊಂದು ಪ್ರಶ್ನೆ. ಒಂದೇ ಹುದ್ದೆಯಲ್ಲಿ ಇಷ್ಟೆಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸ್ಕೊಂಡು ಒಂದು ಗ್ರಾಮದ ಬೆನ್ನೆಲುಬಾಗಿ ನಿಲ್ಲೋ ಈ ಪಿಡಿಒ ಅವರನ್ನ ನಾವು ಗ್ರಾಮೀಣ ಭಾರತದ ತೆರೆಮರೆಯ ನಾಯಕರು ಅಂತ ಕರೆಯೋದು ಸರಿಯಲ್ವಾ? ಇದರ ಬಗ್ಗೆ ಯೋಚಿಸ್ಬೇಕಾದ ವಿಷಯ ಇದು.